ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನಾನಿವತ್ತು ಬಂದು ಆರೆಂಜ್ ಸಿಪ್ಪೆದು ಯಾವ ಥರ ನಾವು ರಸಮ್ನ ಮಾಡ್ಬೋದು ಅಂತ ಹೇಳಿ, ನಮ್ಮ ಸೈಡೆಲ್ಲ ಉತ್ತರ ಕರ್ನಾಟಕ ಸೈಡ್ ರಸಮ್ ಅಂತ ಹೇಳ್ಬೋದು. ಸೊ ಈ ಥರ ಬಂದು ಈ ಸೈಡ್ ದಕ್ಷಿಣ ಕನ್ನಡದಲ್ಲಿ ಏನಂತಾರೆ ಅಂತಂದರೆ ಗೊಜ್ಜು ಅಂತ ಹೇಳ್ತಾರೆ. ಸೊ ನಾನು ಬಂದು ಇವತ್ತು ಈ ಗೊಜ್ಜನ್ನು ಪ್ರಿಪೇರ್ ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನನಗೆ ಇಷ್ಟೇ. ಯಾಕಂತಂದರೆ ನನಗೆ ಊರಲ್ಲಿ ಸಣ್ಣದಾಗಿರುವಾಗಿಂದ ಮದುವೆ ಆಗೋವರೆಗೂ ಈ ಒಂದು ಆರೆಂಜ್ ಸಿಪ್ಪೆದು ಈ ಥರ ಒಂದು recipe ಮಾಡಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ನನ್ನ ಹಸ್ಬೆಂಡ್ ಹೇಳುವಾಗ ನಗಾಡ್ತಾ ಇದ್ದೆ. ಒಂದ್ಸತಿ ನನಗೆ ಅವರೇ ಮಾಡಿಕೊಟ್ರು, ನೋಡು ಈ ಥರ ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. recipe ಮಾಡಿ ಟೇಸ್ಟ್ ಮಾಡಿದ ಮೇಲೆ ತುಂಬಾ ಸೂಪರಾಗಿತ್ತು. ಇದಕ್ಕೆ ಸೈಡ್ ಡಿಶ್ ಏನು ಬೇಕು ಅಂತಲೇ ಇಲ್ಲ, ಯಾಕಂತಂದರೆ ಅಷ್ಟು ಚೆನ್ನಾಗಿರುತ್ತೆ ಇದು. ಸೊ ಇವತ್ತು ನಾನು ಈ ವಿಡಿಯೋನಲ್ಲಿ ಆರೆಂಜ್ ಗೊಜ್ಜನ್ನ ಯಾವ ಥರ ಮಾಡೋದು ಅಂತ ಹೇಳಿ ಶೇರ್ ಮಾಡ್ಕೋತೀನಿ. ನಾನು ಈ ಗೊಜ್ಜನ್ನು ಮಾಡಬೇಕು ಅಂತಾನೆ ಆರೆಂಜ್ ಸಿಪ್ಪೆನ ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು 3 ಆರೆಂಜ್ ಸಿಪ್ಪೆನೋ ಅನಿಸುತ್ತೆ. ತುಂಬ ಇಟ್ಕೊಂಡ್ರೆ ಇದನ್ನು ಫೇಶಿಯಲ್ ಆಗಿ ಯೂಸ್ ಮಾಡೋಕ್ಕೂ ಚೆನ್ನಾಗಿರುತ್ತೆ, ಅಂದರೆ ಸ್ಕ್ರಬ್ಬಿಂಗಿಗೆ ಚೆನ್ನಾಗಿರುತ್ತೆ. ಇದನ್ನು ಒಣಗಿಸಿ ಪೌಡ್ರ್ ಮಾಡಿಟ್ಕೊಂಡ್ರೆ ಅಕ್ಕಿ ಹಿಟ್ಟಿನ ಜೊತೆ ಸ್ಕ್ರಬ್ ಮಾಡಿಕೊಂಡ್ರೆ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ಈ ಥರ ಆರೆಂಜ್ ಸಿಪ್ಪೆನ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಏನು ಹೇಳಬೇಕು ಅಂತ ಅಂದರೆ, ಇದನ್ನು ತುಂಬ ಈ ಥರ ಹಸಿ ಹಸಿ ಇರುವಾಗಲೇ ನೀವು ಯೂಸ್ ಮಾಡಿದರೆ ತುಂಬ ಕಹಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಲ್ಲಿವರೆಗೂ ಅಂತ ಅಂದರೆ ಅದರಲ್ಲಿರುವಂಥ ನೀರಿನ ಅಂಶ ಆರೋವರೆಗೂ ಡ್ರೈ ರೋಸ್ಟ್ ಮಾಡ್ಕೋಬೇಕು. ನೀವೇನಾದರೂ ಹಾಗೆ ಗೊಜ್ಜನ್ನು ಮಾಡ್ಕೊಂಡ್ಬಿಟ್ರೆ ಅಂತಂದರೆ ನೀವೇನೇ ಹಾಕಿದ್ರೂ ಅದರ ಕಹಿ ಹೋಗೋದಿಲ್ಲ. ಸೊ ಹಾಗಾಗಿ ತುಂಬ ಡ್ರೈ ರೋಸ್ಟ್ ಮಾಡಿಕೊಂಡು ಫಸ್ಟಿಗೆ ಒಂದು ಗ್ಲಾಸ್ನಷ್ಟು ಮಾತ್ರ ನೀರನ್ನು ಹಾಕಿ ಇದಕ್ಕೆ ನಿಮಗೆ ಬೇಕಾದಷ್ಟು ಬೆಲ್ಲ, ಹಾಗೆ ಒಳ್ಳೆ ಖಾರ ಇರುವಂತಹ ಮೆಣಸು, ಸೊ ಉಪ್ಪು, ಹಾಗೆ ಒಂದು ಸ್ವಲ್ಪ ಹುಳಿನ ಹಾಕಿ ಇದನ್ನು ಚೆಂದ ಕುದಿಸ್ಕೋಬೇಕು. ಇದು ಕುದೀತಾ ಕುದೀತಾ ಯಾವ ಕನ್ಸಿಸ್ಟೆನ್ಸಿ ಬರುತ್ತೆ ಅಂತ ಅಂದರೆ ಒಳ್ಳೆ ಜೆಲ್ಲಿ ಟೈಪಲ್ಲಿ ಬರುತ್ತೆ. ಸೊ ಹಾಗೆ ನೀವು ಅಲ್ಲಿವರೆಗೂ ಇದನ್ನು ಈ ಬೆಲ್ಲ, ಹುಳಿ, ಖಾರ, ಉಪ್ಪು ಎಲ್ಲ ಹಾಕಿ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇಲ್ಲ. ಸೊ ನಾನಿಲ್ಲಿ ಇವಾಗ ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಕುದ್ದು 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 ಲಾಸ್ಟಿಗೆ ನೀರೆಲ್ಲ ಆರ್ತಾ ಬರ್ತಾ ಇದ್ದಾಗೇ ಸೊ ಅದೊಂಥರ ಜಲ್ಲಿ ಟೈಪಲ್ಲಿ ಆಗಿರುತ್ತೆ. ಸೊ ಆವಾಗ ನೀವೇನು ಮಾಡಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ಗೊಜ್ಜನ್ನ ಮಾಡ್ಕೋಬೋದು. ಇದು ದಪ್ಪ ಇದ್ರೂ ಓಕೆ, ಬಟ್ ನಿಮಗೆ ಕಹಿ ಹೋಗಬೇಕು ಅಂದರೆ ಒಳ್ಳೆ ಹುರಿಬೇಕು. ಹಾಗೆ ಬೆಲ್ಲ, ಉಪ್ಪು, ಹುಳಿನ, ಖಾರನ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಇದರ ಲಾಸ್ಟಲ್ಲಿ ಒಗ್ಗರಣೆಗೆ ಏನು ಅಂತ ಅಂದರೆ ಒಂದೆರಡು ಸ್ಪೂನ್ನಷ್ಟು ಎಣ್ಣೆ, ಹಾಗೆ ಬೆಳ್ಳುಳ್ಳಿನ ಎಷ್ಟು ಬಳಸ್ತೀರೋ ಅಷ್ಟು ಒಳ್ಳೆಯದು, ಒಳ್ಳೆ ಫ್ಲೇವರ್ ಕೊಡುತ್ತೆ. ಫಸ್ಟ್ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಆಮೇಲೆ ಕರಿಬೇವು, ಒಣಮೆಣಸು ಹಾಗೆ ಸಾಸಿವೆನ ಹಾಕ್ಕೊಂಡು ಗೊಜ್ಜಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಲಾಸ್ಟ್ ಒಂದು ಫ್ಲೇವರ್ ಕೊಡೋ ಒಂದು ಇದನ್ನೇ ಅಂದರೆ ಬೆಳ್ಳುಳ್ಳಿನೇ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನಿಮ್ಮ ಗೊಜ್ಜು ಕಂಪ್ಲೀಟ್ ಆಗೋದೇ ಈ ಒಂದು ಬೆಳ್ಳುಳ್ಳಿಯಿಂದ. ಹಾಗೆ ನೀವು ಈ ಒಂದು recipe ಹೇಳಿದ್ದೀನಿ ಅಂತ ಹೇಳಿ ನಾನು ಹೇಳಿರೋ ಮೆಥಡಲ್ಲೇ ಮಾಡಿದರೆ ಮಾತ್ರ ಒಳ್ಳೆ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಕಹಿ ಹೋಗೋದಿಲ್ಲ. ಸೊ ಹಾಗಾಗಿ ನಾನು ಯಾವ ಮೆಥಡಲ್ಲಿ ಹೇಳಿದ್ದೀನೋ ಅದೇ ಮೆಥಡಲ್ಲಿ ಒಳ್ಳೆ ಹುರ್ಕೊಂಡು, ಹಾಗೆ ಬೆಲ್ಲ ಹುಳಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಖಾರನೂ ಕೂಡ ಅಷ್ಟೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಬಿಸಿ ಬಿಸಿ ರೈಸ್ ಜೊತೆ ಕೊಟ್ಟರೆ ಮಕ್ಕಳು ಕೂಡ ತಿಂತಾರೆ.
ಖಂಡಿತವಾಗ್ಲೂ ಹೇಳ್ತೀನಿ, ಊಟಕ್ಕೆ ಇದೊಂದು ಮಾತ್ರ recipe ಇದ್ದರೆ ಬಿಸಿ ರೈಸಿಗೆ ನಾವು ಎಷ್ಟು ಊಟ ಮಾಡ್ತೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಏನಾದರೂ ಆರೆಂಜ್ ತಿಂದು ಸಿಪ್ಪೆನ ಬಿಸಾಡ್ತಿದ್ದೀರಾ ಅಂದರೆ ಖಂಡಿತವಾಗ್ಲೂ ಒಂದ್ಸತಿ ಟ್ರೈ ಮಾಡಿ. ಇದು ಕೂಡ ನಿಮಗೆ ಫೇವ್ರೇಟ್ ಒಂದು recipe ಆಗ್ಬೋದು ಅಂತ ಹೇಳಿ ಯಾರು ತಿಂದರೂ ಬಿಡೋದಿಲ್ಲ. ಸೊ ಹಾಗಾಗಿ ಇವತ್ತು ಈ recipe ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.